Hello, welcome to Shanthala kitchen. ಈ ದಿನ ನಾವು ಬಾರ್ಲಿ ಅಕ್ಕಿನ ಉಪಯೋಗಿಸ್ಕೊಂಡು ಒಂದು ಗಂಜಿಯನ್ನು ಮಾಡೋಣ. ಇದು ಹೀಟಾದಾಗ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ದೇಹನ ತಂಪು ಮಾಡುತ್ತೆ, ಕೂಲ್ ಮಾಡುತ್ತೆ. ಮತ್ತು ಎಲ್ಲಾದರೂ ಇನ್ಫೆಕ್ಷನ್ ಆಗಿದರೆ, ಯೂರಿನ್ ಇನ್ಫೆಕ್ಷನ್ ಅಥವಾ ಬಾಯಿನಲ್ಲಿ ಉಣ್ಣೆನಾದ್ರು ಆಗಿದರೆ ಇದನ್ನು ಮಾಡಿಕೊಂಡು ಕುಡಿದಾಗ ಇದು ಕಡಿಮೆ ಆಗುತ್ತೆ. ಇದು ಏಕೆ ತಂಪು ಕೊಡೋದ್ರಿಂದ, ಇದು ಬಾರ್ಲಿ ತಂಪನ್ನು ಕೊಡೋದ್ರಿಂದ ಬಾಯಿ ಹುಣ್ಣು ಕಡಿಮೆ ಆಗುತ್ತೆ. ಮತ್ತು ಯೂರಿನರಿ ಇನ್ಫೆಕ್ಷನ್ ಏನಾದ್ರು ಆಗಿದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಹೊಟ್ಟೆಯಲ್ಲೂ ಕೂಡ ಏನಾದರೂ ಸ್ವಲ್ಪ ಹುಣ್ಣು ರೀತಿ ಆಗಿದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಆದ್ದರಿಂದ ಇದು ಬೇಸಿಗೆ ಕಾಲದಲ್ಲಿ ಮಾತ್ರ ಮಾಡ್ಕೊಂಡು ಕುಡಿಬೇಕು, ಬಾಕಿ ಟೈಮಲ್ಲಿ ಏನು ಬೇಡ ಅಂತ ಏನು ಹೇಳೋಕ್ಕಾಗಲ್ಲ. ಯಾವಾಗಲೂ ಸಾಮಾನ್ಯವಾಗಿ ದೇಹ ಕೆಲವೊಂದು ಆಹಾರಗಳನ್ನ ಸೇವಿಸಿದಾಗ, ಜರ್ನಿ ಮಾಡಿದಾಗ ಮತ್ತು ಕೆಲವೊಮ್ಮೆ ದೇಹ ಹೀಟಾಗುತ್ತೆ. ಆಗ ಈ ಥರ ಬಾರ್ಲಿ ಗಂಜಿಯನ್ನು ಆಗಾಗ್ಗೆ ಮಾಡ್ಕೊಂಡು ಕುಡಿದ್ರೆ ದೇಹಕ್ಕೆ ತಂಪು ಕೊಡುತ್ತೆ. ಆದ್ದರಿಂದ ಈ ದಿನ ನಾವು ಇದನ್ನು ಉಪಯೋಗಿಸ್ಕೊಂಡು ಒಂದು ಗಂಜಿಯನ್ನು ಮಾಡೋಣ. ಈಗ ಬಾರ್ಲಿನ ಸ್ವಲ್ಪ ಹುರ್ಕೊಳ್ಳೋಣ. ಹುರ್ಕೊಂಡು ಇದನ್ನು ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಸೇಮ್ ಇದನ್ನು ಬಾರ್ಲಿನೇ ಈ ರೀತಿ ಉಂಡೆ ಹಾಕಿ ನೀರಿನಲ್ಲಿ ಏನಾದರೂ ಬೇಯಿಸಿದ್ರೆ ಇದು ಹೆಚ್ಚು ಬೇಯೋದಿಲ್ಲ ಮತ್ತು ಇದರ ಅಂಶನೂ ಕೂಡ ಹೆಚ್ಚು ಬಿಡೋದಿಲ್ಲ. ಅದಕ್ಕೆ ಇದನ್ನು ಸ್ವಲ್ಪ ಡ್ರೈ ಫ್ರೈ ಮಾಡಿಕೊಂಡು ಇದನ್ನು ರವೆ ರೀತಿ ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಆಮೇಲೆ ಇದನ್ನು ನೀರಿಗೆ ಹಾಕಿ ಕುದಿಸಿದ್ರೆ ಅದರಲ್ಲಿರುವಂಥ ಸಾರ ಬಿಟ್ಕೊಳ್ಳುತ್ತೆ. ಆಗ ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಸುಮ್ಮನೆ ಇದನ್ನೇ ಹಾಕಿ ಉಂಡುಂಡೆನೇ ಹಾಕಿ ಬೇಯಿಸಿದ್ರೆ ಅದರದ್ದು ನಮಗೆ ಟೇಸ್ಟು ಬರೋದಿಲ್ಲ ಮತ್ತು ಅದ್ರ ಸಾರನೂ ಕೂಡ ಹೆಚ್ಚು ಬಿಡಲ್ಲ. ಆದ್ದರಿಂದ ಈಗ ನಾನು ಇದನ್ನು ಒಂದು ಬಾಣಲಿಗೆ ಹಾಕಿ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹುರಿಯೋಣ. ನೋಡಿ, ಈ ರೀತಿ ಡ್ರೈ ಫ್ರೈ ಮಾಡೋಣ. ತುಂಬ ಕಲರ್ ಚೇಂಜ್ ಆಗೋದೇನು ಬೇಡ. ಆಲ್ರೆಡಿ ಇದು ಗಮ್ಮಂತ ಸುವಾಸನೆ ಬರ್ತಾಯಿದೆ. ನೋಡಿ, ಸ್ವಲ್ಪ ಲೈಟಾಗಿ ಕಲರು ಚೇಂಜ್ ಆಗಿದೆ. ಇನ್ನೊಂದು 2 ನಿಮಿಷ ಸ್ವಲ್ಪ ಹೀಗೆ ಫ್ರೈ ಮಾಡೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮು ಸಣ್ಣೂರಿಲೆ ಇರಲಿ, ಕಪ್ಪಾಗೋದೇನು ಬೇಡ. ಆಮೇಲೆ ಇದನ್ನು ಈ ರೀತಿ ಹುರಿದು ಪೌಡ್ರ್ ಮಾಡಿಟ್ಟರೆ ಇದು ಕೆಡೋದಿಲ್ಲ. ಸಾಮಾನ್ಯವಾಗಿ ಬಾರ್ಲಿ ಬೇಗ ಕೆಡುತ್ತೆ. ನಾವು ಅಂಗಡಿಯಿಂದ ತಂದು ಒಂದು 15-20 ದಿನ ಇಟ್ಟರೂ ಸಾಕು, ಆಗಲೇ ಅದು ಕೆಡುತ್ತೆ. ಅದಕ್ಕೆ ಈ ರೀತಿ ಹುರಿದು ಇದನ್ನು ಪೌಡ್ರು ಮಾಡಿದ್ರೆ ಅದನ್ನು ಹುರಿದಿರ್ತೀವಲ್ಲ ಡ್ರೈ ಫ್ರೈ, ಅದರಿಂದ ಅದು ಕೆಡೋದಿಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ಹುರಿಯೋಣ. ನೋಡಿ, ಇಷ್ಟು ಹುರಿದಿದೆ, ಈಗ ಸಾಕು. ಆಲ್ರೆಡಿ ಇದು ಗಮ್ ಅಂತ ಸುವಾಸನೆ ಕೂಡ ಬರ್ತಾಯಿದೆ. ಒಲೆ ಆಫ್ ಮಾಡೋಣ. ಈಗ ಇದನ್ನು ಫ್ರೈ ಮಾಡಿದ್ದೀವಲ್ಲ, ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಹುರಿದು ಪುಡಿ ಮಾಡಿರುವಂಥ ಬಾರ್ಲಿ ಈ ರೀತಿಯಾಗಿದೆ. ಈಗ ಇದರಿಂದ ಒಂದು ಗಂಜಿ ಮಾಡೋಣ. ನಾನು ಈ ಗಂಜಿನ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ, ಇನ್ಸ್ಟಂಟ್ ಬೇಗ ಆಗಲಿ ಅಂತ. ನೋಡಿ, ಒಂದು ಲೋಟ ನೀರು ಹಾಕಿದ್ದೀನಿ. ಈಗ ಅದಕ್ಕೆ 1.5 ಸ್ಪೂನಷ್ಟು ಈ ಬಾರ್ಲಿ ಪೌಡ್ರನ್ನ ಹಾಕೋಣ. ಇದು ತುಂಬ ಏನು ನೈಸಾಗಿ ಮಾಡೋದೇನು ಬೇಡ. ನೋಡಿ, ಸ್ವಲ್ಪ ತರ್ತರಿಯಾಗಿ ಇದೆ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಕೆಲವರು ಉಪ್ಪು ಬೇಡ ಅಂದರೆ ಹಾಗೇನೂ ಕೂಡ ಮಾಡಬಹುದು. ಸ್ವಲ್ಪ ಉಪ್ಪು, ನೀರು, ಬಾರ್ಲಿ ಪೌಡರು ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಇದನ್ನು ನೋಡಿ, ಕುಕ್ಕರ್ನ ಈಗ ಒಲೆ ಆನ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಇದು ವಿಷಲ್ ಏನು ಕೂಗೋದು ಬೇಡ. ವಿಷಲ್ ಏನಾದರೂ ಕೂಗಿದ್ರೆ ಅದು ಈ ವಿಷಲಿಂದ ಎಲ್ಲ ಕೂಡ ಹೊರಗಡೆ ಚೆಲ್ಲುತ್ತೆ. ಇನ್ನೇನು ವಿಷಲ್ ಆಗ್ತಾಯಿದೆ ಅನ್ನುವಾಗಲೇ ಇದನ್ನು ಆಫ್ ಮಾಡಿ, ಆಗ ಅದು ಸರಿಯಾಗಿ ಬೆಂದು ಗಂಜಿ ಪ್ರಿಪೇರ್ ಆಗಿರುತ್ತೆ. ನೋಡಿ, ಇಟ್ಟಿದ್ದೀನಿ. ಇನ್ನೇನೋ ನೋಡಿ ವಿಷಲ್ ಕೂಗೋಕ್ಕೆ ಆಗ್ತಾಯಿದೆ. ಈಗ ಅದನ್ನು ಒಲೆ ಆಫ್ ಮಾಡಿಬಿಡೋಣ. ನೋಡಿ, ಬಾರ್ಲಿ ಅಕ್ಕಿಯ ಗಂಜಿ ರೆಡಿಯಾಗಿದೆ. ನೋಡಿ, ಈ ರೀತಿ ಆಗಿದೆ. ಇದನ್ನು ಕುಡಿದ್ರೆ ಏನೂ ತೊಂದರೆ ಇಲ್ಲ. ಮತ್ತು ಇದು ಅಲ್ಲಿ ಉಂಡುಂಡೆ ಹಾಕಿದ್ರೆ ಅದು ಸರಿಯಾಗಿ ಬೇಯೋದಿಲ್ಲ. ನೋಡಿ, ಇದು ಗಂಜಿ ರೀತಿ ಲೋಳೆಯಾಗಿ ಎಷ್ಟು ಚೆನ್ನಾಗಿ ಬೆಂದು ಬಿಟ್ಕೊಂಡಿದೆ ಅಂತ. ಈ ರೀತಿ ಈಸಿಯಾಗಿ ಮಾಡ್ಕೊಳ್ಳಿ. ಇದರಿಂದ ತುಂಬ ಅನುಕೂಲಗಳಿದೆ. ಮಕ್ಳಿಗೂ ಕೂಡ ಸ್ವಲ್ಪ ಏನಾದರೂ ನೆಪ ಹೇಳಿ ಕುಡಿಸಿ, ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಒಳ್ಳೆಯದಾಗುತ್ತೆ. ಮಕ್ಕಳು ಕಾನ್ವೆಂಟ್ಗೆ, ಸ್ಕೂಲ್ಗಳಿಗೆ ಹೋಗ್ತಾರೆ. ಅಲ್ಲಿ ಹೊರಗಡೆ ಟಾಯ್ಲೆಟು, ಬಾತ್ರೂಮ್ಗೆಲ್ಲ ಹೋದಾಗ ಅವ್ರಿಗೂ ಕೂಡ ಇನ್ಫೆಕ್ಷನ್ ಆಗಿರುತ್ತೆ, ಯೂರಿನ್ ಇನ್ಫೆಕ್ಷನು, ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ನನ್ನ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for my video watching.